ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘವು ನೇಮಕಾತಿ ಮಾಡಿ ಉದ್ಯೋಗ ನಿ- ತೊಲಗಿಸಿ ಎಂಬಂಥ ಬೃಹತ್ ಪ್ರತಿಭಟನೆಯನ್ನು ಫೆಬ್ರವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ. ಆ, ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಶಿಕ್ಷಕರ ಕೊರತೆಯನ್ನು ಅನುಭವಿಸುತ್ತಿರುವಂಥ ರಾಜ್ಯಗಳ ಪಟ್ಟಿಯಲ್ಲಿ ನಮ್ಮ ಕರ್ನಾಟಕವು ಮೊದಲ ಸ್ಥಾನದಲ್ಲಿದೆ. ಆ, ಸುಮಾರು ಒಂದು ಲಕ್ಷ ಶಿಕ್ಷಕರ ಖಾಲಿ ಹುದ್ದೆಗಳು ಖಾಲಿ ಇವೆ ಅಂತ ಆ, ನಮ್ಮ ವಿದ್ಯಾರ್ಥಿ ಸಂಘವು ಅಂದಾಜಿಸಿದೆ. ನೇಮಕಾತಿಯನ್ನು ಮಾಡಿ ಸರ್ಕಾರಿ ಶಾಲೆ ಉ- ಉಳಿಸಿ ಅಂತ ನಮ್ಮ ವಿದ್ಯಾರ್ಥಿ ಸಂಘವು ಒಂದು ಪ್ರಮುಖವಾದ ಸ್ಲೋಗನನ್ನು ಹಮ್ಮಿಕೊಂಡಿದೆ. ಸಮಗ್ರ ಕರ್ನಾಟಕಕ್ಕೆ ಸಮಗ್ರ ಕರ್ನಾಟಕಕ್ಕೆ ಶಿಕ್ಷಕರ ನೇಮಕಾತಿ ನಡೆಯಲಿ. ಒಂದು ಕಡೆ ಅಲ್ಲ, ಎಚ್ ಕೆ ನಾನ್ ಎಚ್ ಕೆ ಅಂತಲ್ಲ, ಸಮಗ್ರ ಕರ್ನಾಟಕಕ್ಕೆ ನಡೆಯಲಿ. ಎಚ್ ಕೆ ಭಾಗಕ್ಕೆ ಆ, ಪ್ರಮುಖವಾಗಿ ಎಚ್ ಕೆ ಭಾಗಕ್ಕೆ G P S T R ಮತ್ತು ಎಚ್ ಎಸ್ ಟಿ ಆರ್ ಹುದ್ದೆಗಳನ್ನು ಜಾಸ್ತಿ ಮಾಡಿ ಅಂತ ಪ್ರಮುಖವಾದ ಬೇಡಿಕೆ ಇಟ್ಟಿದ್ದಾರೆ. ಆ, ಮತ್ತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ನಡೆದು ಬಹಳಷ್ಟು ದಿನಗಳಾಯಿತು, ದಿನಗಳಲ್ಲ ವರ್ಷಗಳೇ ಆಯಿತು. ಆದ್ದರಿಂದ ಆ, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಮಾಡಿ ಅಂತಾನೂ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಆ, ನಾವು ಸಿ ಇ ಟಿ ಅರ್ಹತೆ ಪಡ್ಕೊಂಡಿದ್ದೀವಿ, T T sorry T E T ಅರ್ಹತೆ ಪಡ್ಕೊಂಡಿದ್ದೀವಿ. ಆದರೆ ಸರ್ಕಾರದವರು ನಮಗೆ ಸಿ ಇ ಟಿಗೆ ಅವಕಾಶನೇ ಕೊಡ್ತಾ ಇಲ್ಲ ಅನ್ನುವಂಥದ್ದು ಈ ವಿದ್ಯಾರ್ಥಿಗಳ ಒಂದು ಪ್ರಮುಖ ಆಗ್ರಹವಾಗಿದೆ. ಟೆಟ್ ಎರಡು ಮೂರು ಸಲ ಪಾಸಾಗಿದ್ದಾರೆ, ಆದರೆ ಸಿ ಇ ಟಿಗೆ ಅವಕಾಶನೇ ಕೊಡ್ತಾ ಇಲ್ಲ. ಆ, ಮತ್ತೆ ಬಿ ಕಾಮ್ ಬಿ ಎಡ್ಗೆ ಹೈಕೋರ್ಟ್ ಆದೇಶಕ್ಕೂ ಬೆಲೆ ಇಲ್ಲ. ಈಗ ಕೆಲವರು ಬಿ ಕಾಮ್ ಮಾಡಿ ಬಿ ಎಡ್ ಮಾಡಿದ್ದಾರೆ, ಅವರಿಗೆ ಯಾವುದೇ ರೀತಿಯಾದಂಥ ಆ, ನೇಮಕಾತಿಯಲ್ಲಿ ಅವಕಾಶ ಕೊಡ್ತಾ ಇಲ್ಲ. ಇದನ್ನು ಕೂಡ ಸರಿದೂಗಿಸಿ ಅಂತ, ಸರಿಪಡಿಸಿ ಅಂತ ವಿದ್ಯಾರ್ಥಿಗಳು ಆಗ್ರಹಿಸ್ತಾ ಇದ್ದಾರೆ. ಆ, ಸರ್ಕಾರಕ್ಕೆ ಬಿ ಕಾಮ್ ಮತ್ತು ಬಿ ಎಡ್ ವಿದ್ಯಾರ್ಥಿಗಳ ಪ್ರಾಣ ಸಂಕಟ ಅರ್ಥ ಆಗ್ತಾ ಇಲ್ಲ ಅಂತ ಅವರು ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಅವ್ರಿಗೂ ಒಂದು ಒಳ್ಳೆಯ ಅವಕಾಶ ಕೊಡಿಸ್ಲಿ ಅಂತ, ಮಾಡಿಕೊಡ್ಲಿ ಅಂತ ಅವರು ತಮ್ಮ ಪ್ರಮುಖವಾದ ಬೇಡಿಕೆ ಇಟ್ಟಿದ್ದಾರೆ. ಹತ್ತು ವರ್ಷ ಕಳೆದರೂ ಬಿ ಕಾಮ್ ಮತ್ತು ಬಿ ಎಡ್ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಅವರಿಗೆ ಯಾವ ಸಬ್ಜೆಕ್ಟ್ ಬರುತ್ತೆ ಆ ಸಬ್ಜೆಕ್ಟ್ ಅವಕಾಶ ಕೊಡಲಿ ಅಂತ ಅವರು ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿ ಕಾಮ್ ಬಿ ಎಡ್ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ವಂಚನೆಗೆ ನ್ಯಾಯ ಬೇಕು. ಪ್ರಮುಖವಾಗಿ ಬಿ ಕಾಮ್ ವಂಚನೆಗೆ ನ್ಯಾಯ ಬೇಕು. ಮತ್ತು ಸಂಗೀತ ಶಿಕ್ಷಕರನ್ನು ನೇಮಕಾತಿ ಮಾಡಿ ಅಂತ ಆ, ಆಗ್ರಹಿಸ್ತಾ ಇದ್ದಾರೆ. ಈ ಸಂಗೀತ ಶಿಕ್ಷಕರು, ದೈಹಿಕ ಶಿಕ್ಷಕರು ಇಂಥ ನೇಮಕಾತಿ ಮಾಡಿ ಭಾಳಷ್ಟು ವರ್ಷಗಳೇ ಆಯಿತು. ಇನ್ನು ಪಿ ಯು ಸಿ ಉಪನ್ಯಾಸಕ ಉಪನ್ಯಾಸಕರ ಹುದ್ದೆಗಳನ್ನು ಹೆಚ್ಚಿಸಿ ಅಂತ ಆಗ್ರಹಿಸ್ತಾ ಇದ್ದಾರೆ.
ಎಲ್ಲ ನೇಮಕಾತಿಗಳು ನಡೆದು ಭಾಳಷ್ಟು ವರ್ಷಗಳಾಯಿತು. ಮತ್ತು ಮೂರು ವರ್ಷ ವಯೋಮಿತಿ ಸಡಿಲಿಕೆ ಮಾಡಿ. ಈ ಕೊರೋನಾದಿಂದ ಸರಿಯಾಗಿ ನೇಮಕಾತಿಗಳು ಆಗಿ ಆಗೇ ಇಲ್ಲ. ಆದ್ದರಿಂದ ಮೂರು ವರ್ಷ ವಯೋಮಿತಿ ಹೆಚ್ಚಿಗೆ ಮಾಡಿದರೆ ಈಗ ಏಜ್ ಯಾರ್ಯಾರಿಗೆ ಮುಗಿತಾ ಬ ಮುಗಿದಿರುತ್ತೆ ಅವ್ರಿಗೆ ಅನುಕೂಲ ಆಗುತ್ತೆ. ಆದ್ದರಿಂದ ಇದೇ ಫೆಬ್ರವರಿ ಹತ್ತರಂದು ಫ್ರೀಡಮ್ ಪಾರ್ಕ್ನಲ್ಲಿ.